ಸಂಕಷ್ಟಿ ಶುರುವಾಗಿದ್ದು ನಮ್ಮ ಊರ ಹತ್ರವೇ. ಪಾರ್ವತಿ ಆ ವ್ರತವನ್ನು ಫಸ್ಟು ಮಾಡ್ತಾಳಂತೆ. ಹಾಗಾಗಿ ಅವಳು ಕಮಂಡಲದಲ್ಲಿ ಆ ವ್ರತ ಮಾಡಿದ್ಲು. ಕಮಂಡಲ ಅನ್ನೋ ಹೆಸರು ಬರಲಿಕ್ಕೆ ಗಣಪತಿ ಪೂಜೆ ಪಾರ್ವತಿ ಶುರು ಮಾಡಬೇಕು, ವಿಘ್ನ ಆಗಬಾರ್ದು ತಪಸ್ಸಿಗೆ ಅಂತ ವಿಘ್ನೇಶನನ್ನು ಪ್ರತಿಷ್ಠೆ ಮಾಡ್ತಾಳೆ. ಬ್ರಹ್ಮ ಕಮಂಡಲವನ್ನು ಎಸಿತಾನಂತೆ. ಆ ನೀರು ಉತ್ಪತ್ತಿಯಾದ್ರಿಂದ ಅದು ಕಮಂಡಲ ಗಣಪತಿ. ಅದಕ್ಕೆ ಶನಿದೋಷದ ಪರಿಹಾರಕ್ಕೆ, ಶನಿದೋಷ ಹೋಗಲಿಕ್ಕೆ ಪಾರ್ವತಿ ಸಂಕಷ್ಟಿಯನ್ನು ಶುರು ಮಾಡಿದ್ದು ಜಾಗ. ಶೃಂಗೇರಿಗೆ ನೋಡಿದರೆ ವಿದ್ಯಾಗಣಪತಿ ಇದೆ, ವಿದ್ಯಾಶಂಕರರು ಪ್ರತಿಷ್ಠೆ ಮಾಡಿದ್ದು ವಿದ್ಯಾಶಂಕರ ದೇವಸ್ಥಾನದಲ್ಲಿ, ವಿದ್ಯಾರಣ್ಯರ ಕಾಲದ್ದದು, ವಿದ್ಯಾರಣ್ಯರ ಗುರುಗಳು ವಿದ್ಯಾಶಂಕರರು. ಹಾಗೆ ಶಂಕರಾಚಾರ್ಯರು ಪ್ರತಿಷ್ಠೆ ಮಾಡಿದ್ದು ಶಾರದಾಂಬೆ ಬಲಭಾಗದಲ್ಲಿ ಶಕ್ತಿ ಗಣಪತಿ ಇದೆ. ಅದೇ ಥರ ರುದ್ರನರಸಿಂಹ ಭಾರತಿಗಳು ಹೈದರಾಲಿಯಲ್ಲ ಯುದ್ಧಕ್ಕೆ ಬರಬೇಕಾದ್ರೆ, ಟಿಪ್ಪು ಅಥವಾ ಹೈದರಾಲಿಯಲ್ಲಿ ಯುದ್ಧಕ್ಕೆ ಬರಬೇಕಾದ್ರೆ ತನ್ನ ತಪಶಕ್ತಿಯನ್ನು ಸೃಷ್ಟಿ ಮಾಡಿದ್ದೊಂದು ಗಣಪತಿ ಇದೆ, ತೋರಣ ಗಣಪತಿ. ಅದು ಶೃಂಗೇರಿ ಆ ಸಂಸ್ಥಾನವನ್ನು ಶತ್ರುಬಾಧೆಯಿಂದ ತಡೆಯೋ ಗಣೇಶ. ಸೊ ಅದನ್ನು ವಿಜಯ ಗಣಪತಿ ಅಂತಲೂ ಹೇಳ್ತಾರೆ. ಅದು ಆ ತೋರ ಬಾಗಲಲ್ಲೇ ಇರೋ ಗಣೇಶ. ಸೊ ಇದೆಲ್ಲ ರೀಸನ್ನು ಗಣಪತಿಯ ಶಕ್ತಿ ಸಾಮರ್ಥ್ಯವನ್ನು ತಿಳಿಸುತ್ತೆ. ಆ ಗಣೇಶನನ್ನು ಉಪಾಸನೆ ಮಾಡೋದ್ರಿಂದ ಇದಿಷ್ಟು ಫಲಗಳು ಜನರಿಗೆ ಸಿಗ್ತದೆ.